ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಗೌತಮ್ ಎಂಬತಕ್ಕಂಥವರೊಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ಆಧಾರವಾಗಿ ಈ ವಿಡಿಯೋದ ವಿಷಯ ಇರಲಿದೆ. ಏನಂದ್ರೆ, ದೋಷಗಳಿರ್ತಕ್ಕಂಥವರು ಕೂಡ ಬೀಜಾಕ್ಷರಿ ಮಂತ್ರವನ್ನ, ದೋಷಗಳಿರ್ತಕ್ಕಂಥವರು ಕೂಡ ಬೀಜಾಕ್ಷರಿ ಮಂತ್ರವನ್ನ ಜಪಿಸಬಹುದಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಮನುಷ್ಯರೇನಿದ್ದಾರೆ, ಒಬ್ರಲ್ಲ ಒಬ್ರು ಒಂದು ಶುಭ ಫಲವನ್ನ ತಂದಿದ್ರೆ ಅಶುಭ ಫಲವನ್ನ ಅವಶ್ಯವಾಗಿ ತಂದಿದ್ದಾರೆ. ಇರ್ತಕ್ಕಂಥ ಮನುಷ್ಯ ವರ್ಗವೆಲ್ಲವೂ ಕೂಡ ಇದೇ ರೀತಿಯಾಗಿ ಒಂದು ಈ ಜನ್ಮಕ್ಕೆ ಮುಕ್ತಾಯವಾಗ್ತಕ್ಕಂಥ ಅವಧಿಯನ್ನ ತಂದಿರ್ತಾರೆ. ಇನ್ನು ಕೆಲವರು ಮ್ಯಾಕ್ಸಿಮಮ್ ನಾಸ್ತಿಕ ವರ್ಗ ಮುಂದಿನ ಜನ್ಮಕ್ಕೆ ಪಯಣವನ್ನ ತಂದಿರ್ತಾರೆ. ಹೀಗಿದ್ದಾಗ ಅದೆಲ್ಲವೂ ಕೂಡ ದೋಷಪೂರಿತ ದೇಹವೇ, ಇನ್ನು ಕರ್ಮ ಲೆಕ್ಕಾಚಾರ ಬಾಕಿ ಇದೆ ಅಂತಾನೆ ಅರ್ಥ. ಹಾಗಿದ ಮೇಲೆ ಅದು ದೋಷ. ಅಥವಾ ಶುಭ ಕರ್ಮಗಳನ್ನು ಕೂಡ ಮಾಡಿದ್ರು ಕೂಡ ಆ ಒಂದು ಪುಣ್ಯದ ಪ್ರಾಪ್ತಿಗೋಸ್ಕರನಾದ್ರೂ ಕೂಡ ಮತ್ತೆ ಮುಂದಿನ ಜನ್ಮ ಇದೆ ಅಂತ. ಇದನ್ನ ಎರಡು ರೀತಿಯಾಗೂ ಕೂಡ ನೋಡ್ಬೇಕಾಗುತ್ತೆ. ಹೀಗಿದ್ದಾಗ ದೋಷಗಳಿಲ್ಲದ ದೇಹವಿಲ್ಲ. ಜಗತ್ತಿನಲ್ಲಿ ಯಾರಿಗೂ ಕೂಡ ಒಂದಲ್ಲ ಒಂದು ರೂಪದ ಬಾಧೆಗಳಾಗೋದು ಆಯಾ ವಯಸ್ಸಿಗೆ ಸಂಬಂಧಪಟ್ಟಂತೆ. ಶಿಕ್ಷಣ ಕೈಕೊಡೋದು, ಶಿಕ್ಷಣ ಸರಿಯಾಗೋದಿಲ್ಲ, ವೃತ್ತಿ ಸರಿಯಾಗೋದಿಲ್ಲ, ಮದ್ವೆ ಜೀವನ ಸರಿಯಾಗೋದಿಲ್ಲ, ವ್ಯವಹಾರಗಳಾಗೋದಿಲ್ಲ, ಸಂಬಂಧಗಳು ನಡೆಯೋದೇ ಇಲ್ಲ, ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆ ಹಾಳಾಗುತ್ತೆ, ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಇತ್ಯಾದಿ ಏನಾದ್ರೂ ಸಮಸ್ಯೆಗಳು ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಎಂಬತಕ್ಕಂಥದ್ದು ಮನುಷ್ಯರಿಗೆ ಜರುಗ್ತಾವೆ. ಇದನ್ನೆಲ್ಲ ನಾವು ನೋಡಿದ್ದೆ ಆಯಾ ವಯಸ್ಸು ಆಯಾ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ. ಹಾಗಿದ ಮೇಲೆ ಅದೆಲ್ಲವೂ ಕೂಡ ದೋಷಾಧಾರಿತವಾಗಿಯೇ ನಡೀತಕ್ಕಂಥದ್ದು. ಇಲ್ಲಿ ಇವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಏನು? ದೋಷವಿದ್ದರೂ ಬೀಜಾಕ್ಷರಿ ಮಂತ್ರ, ಇಲ್ಲಿ ಮಂತ್ರ ಕೇಳಿಲ್ಲ ಅವರು, ಬದಲಿಗೆ ಬೀಜಾಕ್ಷರಿ ಮಂತ್ರ. ವಿಶೇಷವಾಗಿ ನೀವು ಗಮನಿಸಿ, ಬೀಜಾಕ್ಷರಿ ಮಂತ್ರಗಳೆಲ್ಲವೂ ಕೂಡ ವಿಶೇಷವಾದಂತಹ ಕಾರ್ಯಕ್ಕೆ, ಕಾರ್ಯಸಿದ್ಧಿಗೆ ಮತ್ತು ನಿರ್ದಿಷ್ಟ ದೈವಶಕ್ತಿಯ ಜಾಗೃತಿಗೆ ಸಂಬಂಧಪಟ್ಟಂತೆ ಬೀಜಾಕ್ಷರಿ ಮಂತ್ರ ಇರ್ತಕ್ಕಂಥದ್ದು. ಓಂ ತಗೊಳ್ಳಿ, ಐಂ ತಗೊಳ್ಳಿ, ಸರಸ್ವತಿ ಮಂತ್ರ, ಹ್ರೀಂ ತಗೊಳ್ಳಿ, ಶ್ರೀಂ ತಗೊಳ್ಳಿ ಲಕ್ಷ್ಮೀಮಾತೆಗೆ ಸಂಬಂಧಪಟ್ಟಂತೆ, ಹಾಗೆ ಕ್ಲೀಂ ತಗೊಳ್ಳಿ ಕಾಳಿಮಾತೆಗೆ ಸಂಬಂಧಪಟ್ಟಂತೆ, ಲಂ ವಂ ಯಂ ರಂ ಇವೆಲ್ಲವೂ ಕೂಡ ಚಕ್ರಕ್ಕೆ ಸಂಬಂಧಪಟ್ಟಂತೆ. ಅಂದ್ರೆ ಒಂದೊಂದೇ ಬೀಜಾಕ್ಷರಿ ಮಂತ್ರ ತುಂಬಾ ಸ್ಟ್ರಾಂಗ್, ಒಂದೊಂದೇ ಬೀಜಾಕ್ಷರಿ ಮಂತ್ರ ತುಂಬಾ ಸ್ಟ್ರಾಂಗ್. ಅದರಿಂದಾಗಿ ನಾನು ಹೇಳ್ತೇನೆ, ನೀವು ಯಾರಾದ್ರೂ ಕೂಡ ಶಾಬರ ಮಂತ್ರಗಳನ್ನ ಹೇಳ್ತಕ್ಕಂಥದ್ದಿದ್ರೆ ಅವಶ್ಯವಾಗಿ ಅದರಲ್ಲಿ ಮಧ್ಯದಲ್ಲಿ ಯಾವ್ದಾದ್ರು ಒಂದು ಬೀಜಾಕ್ಷರಿ ಮಂತ್ರ ಇರುತ್ತೆ. ಅದು ಆ ದೈವ ಶಕ್ತಿಗೆ ಸಂಬಂಧಿಸಿಲ್ಲದೆ ಬೇರೆ ಯಾವ್ದಾದ್ರು ಶಕ್ತಿಗೆ ಸಂಬಂಧಿಸಿರೋದಾಗಿರುತ್ತೆ. ಅದರಿಂದಾಗಿ ಅಂಥದ್ದೆಲ್ಲ ಎಚ್ಚರಿಕೆಯಿಂದ ಹೇಳ್ಬೇಕಂತ ಹೇಳ್ತೇನೆ. ಒಂದೊಂದೇ ಬೀಜಾಕ್ಷರಿ ಮಂತ್ರ ಒಂದೊಂದು ದೈವ ಶಕ್ತಿಯನ್ನ ನಿರ್ದೇಶಿಸ್ತಾವೆ. ಹಾಗಾಗಿ ಈ ಬೀಜಾಕ್ಷರಿ ಮಂತ್ರಗಳನ್ನ ಎಲ್ಲರೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬೀಜಾಕ್ಷರಿ ಮಂತ್ರ ಮೂಲಾಧಾರ ಚಕ್ರದಿಂದ ಹಿಡಿದು ನೀವು ಆಜ್ಞಾಚಕ್ರ ಸಹಸ್ರಾರ ಚಕ್ರದವರೆಗೂ ಕೂಡ ಜಾಗೃತಿಯನ್ನು ನೀವು ಮಾಡ್ಕೊಳ್ಬೇಕಂದ್ರೆ ಮೂಲಾಧಾರ ಚಕ್ರದ ಲಂ ಹೇಳಲು ಕೂಡ ಅದರದೇ ಆದಂತ ನಿರ್ದಿಷ್ಟವಾದಂತ ವಿಧಾನಗಳಿದ್ದಾವೆ. ಆ ವಿಧಾನಗಳನ್ನ ಆಚರಣೆಯನ್ನ ಮಾಡದೆ ಅರ್ಧ ಗಂಟೆಗೆ ಕೂತ್ಕೊಂಡು ಕುಂಡಲಿನಿ ಶಕ್ತಿ ಜಾಗೃತಿ ಮಾಡಿ ಪ್ರಪಂಚದಲ್ಲಿ ಯಾರಿದ್ದಾರೆ ಆ ರೀತಿಯಾದಂಥ ಆಧ್ಯಾತ್ಮಿಕ ಶಕ್ತಿಯನ್ನ ಅರ್ಧ ಗಂಟೆಯಲ್ಲಿ ಜಾಗೃತಿಗೊಳಿಸ್ಕೊತಾರೆ. ಅವರು ಇನ್ನೊಬ್ರನ್ನ ಮುಳುಗಡೆ ಮಾಡೋರು, ಅವ್ರು ಉಳ್ಕೊಳ್ಳೋರು, ಅವ್ರು ಮಾತ್ರ ಉಳ್ಕೋತಾರೆ, ಇನ್ನೊಬ್ರನ್ನ ಮುಳುಗಡೆ ಮಾಡ್ತಾರೆ. ಮೂಲಾಧಾರ ಚಕ್ರದಲ್ಲಿ ಸಿದ್ಧಿ ಬುದ್ಧಿ ಗಣಪತಿ ಉಪಸ್ಥಿತಿ ಇದೆ. ಸಿದ್ಧಿ ಬುದ್ಧಿ ಸಿದ್ಧಿಗಳು ಲಭ್ಯವಾಗ್ತಾವೆ. ಅಲ್ಲಿ ಶಾಕಿನಿ ಯೋಗಿನಿ ಇದೆ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಆ ದೈವ ಶಕ್ತಿಯನ್ನೇ ಒಲಿಸ್ಕೊಳ್ಬೇಕು, ಜಾಗೃತಿ ಮಾಡ್ಬೇಕು ಅಂತ ಅಂದ್ರೆ ಅರ್ಧ ಗಂಟೆನಲ್ಲಿ ನೀವು ಸಾಧ್ಯ ಇದ್ರೆ ಇಡೀ ಲೋಕ ಎಲ್ಲನೂ ಕೂಡ ಗೆಲ್ಲೋದಿಲ್ವ ಮನುಷ್ಯ ಒಂದಿನಕ್ಕೆ? ಒಂದು ಬೀಜಾಕ್ಷರಿ ಮಂತ್ರ ಒಂದೊಂದು ದೈವ ಶಕ್ತಿಯನ್ನ ನಿರ್ದೇಶಿಸುತ್ತವೆ ಮತ್ತು ಅವರ ಅನುಗ್ರಹವನ್ನು ಪಡೀಬೇಕು ಅಂದ್ರೆ ಅವಶ್ಯವಾಗಿ ಮನುಷ್ಯ ಕಠಿಣ ಶ್ರಮವನ್ನು ಮಾಡಬೇಕು, ನಿಯಮಗಳನ್ನು ಅವಶ್ಯವಾಗಿ ಪಾಲನೆ ಮಾಡಬೇಕು. ಈ ಸೂಕ್ಷ್ಮ ಶರೀರದಲ್ಲಿನ ಚಕ್ರಗಳ ಜಾಗೃತಿ ಸಾಮಾನ್ಯ ಅಲ್ಲ. ನೀವು ಸಾಮಾನ್ಯರಿಂದ ಅಸಾಮಾನ್ಯ ಸ್ಥಿತಿಗೆ ಹೋಗ್ತಕ್ಕಂಥದ್ದು. ಸಾಮಾನ್ಯ ಸ್ಥಿತಿ ಇರೋದಿಲ್ಲ. ಸಾಮಾನ್ಯ ಮನುಷ್ಯನಂತ ಜೀವನವನ್ನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಬುದ್ಧಿ ವಿಚಾರಗಳೆಲ್ಲವೂ ಚೇಂಜು, ನಡೆನುಡಿಗಳೆಲ್ಲವೂ ಚೇಂಜು, ಸಮಾಜವನ್ನ ಅಲ್ಲ ಸೃಷ್ಟಿಯನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ವಿಧಾನಗಳೆಲ್ಲವೂ ಚೇಂಜ್. ಅದಕ್ಕೆ ಸರಿಸಮಾನವಾದಂತಹ ಜ್ಞಾನ ಇರ್ತಕ್ಕಂಥವರು, ನಡೆನುಡಿ ಇರ್ತಕ್ಕಂಥವ್ರು ಇದ್ದಂತಹ ಪಕ್ಷದಲ್ಲಿ ಆ ವಿಚಾರಗಳು ಅರ್ಥವಾಗುವುದು, ಇಲ್ಲದಿದ್ದರೆ ಅರ್ಥಹೀನ ಗೊತ್ತಿಲ್ಲದೆ ಇದ್ದವರಿಗೆ.
ಆ ಅರ್ಥಕ್ಕೆ ನಿಜ ಅರ್ಥ ಲಭ್ಯವಾಗುತ್ತೆ ಸಮಾನ ಬುದ್ಧಿ ಇರುವವರಿಗೆ, ಅದು ಶಕ್ತಿ ಲಭ್ಯ ಆದವರಿಗೆ ಆ ಮೂಲಾಧಾರ ಚಕ್ರದ ಜಾಗೃತಿಯಿಂದಾನು ಕೂಡ ಈ ರೀತಿಯಾದಂಥ ವಿಶೇಷವಾದಂಥ ಸಿದ್ಧಿ ಶಕ್ತಿ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ನಿಮ್ಗನಿಸ್ಬೋದು, ಒಂದು ನೀರಿನ ಹನಿಯಿಂದ ಒಂದು ಪುಷ್ಪವನ್ನು ರಚನೆ ಮಾಡ್ಬೋದು, ಒಂದು ಪುಷ್ಪವನ್ನು ಹತ್ತಿಯನ್ನಾಗಿಸಬಹುದು, ಇದೆಲ್ಲ ನಿಮ್ಗೆ ಸಾಧ್ಯನಾ? ಆಹಾಹಾ, ಏನ್ ಕಲ್ಪನೆ ಹೇಳ್ತೀರಂತ. ಆದ್ರೆ ಒಂದು ಸಿದ್ಧಿ ಎಂಬತಕ್ಕಂಥದ್ದು ಆದಾಗ, ಒಂದು ಸಿದ್ಧಿ ಎಂಬತಕ್ಕಂಥದ್ದು ಲಭ್ಯವಾದಾಗ ಇದು ಸಾಧ್ಯ ಇದೆ. ಒಂದು ಕೋಲನ್ನ ತಗೊಂಡು ಹಾವು ಮಾಡಬಹುದು, ಒಂದು ಕಲ್ಲನ್ನ ತಗೊಂಡು ಚಿನ್ನ ಮಾಡಬಹುದು. ಹಾಗೆ ಇದೆಲ್ಲ ಸಿದ್ಧಿಯಿಂದ ಸಾಧ್ಯ ಇದೆ. ಆ ರೀತಿಯಾಗಿ ಒಂದು ಒಲಿಸ್ಕೋಬೇಕು ಅಂದ್ರೆ ಒಂದು ಬೀಜಾಕ್ಷರಿ ಮಂತ್ರವನ್ನ ನಾವು ಹೇಳ್ಬೇಕಂದ್ರೆ ಅದರದೇ ಆದಂಥ ದೈವಿಕ ಆಚರಣೆಯನ್ನ ನಿರ್ದಿಷ್ಟವಾಗಿ ಕಡ್ಡಾಯವಾಗಿ ಆಚರಣೆ ಮಾಡಲೇಬೇಕು. ಈಗ ನಾನು ಅನ್ಯ ದೈವ ಶಕ್ತಿಗೆ ಸಂಬಂಧಪಟ್ಟಂತೆ ಬೀಜಾಕ್ಷರಿ ಮಂತ್ರಗಳನ್ನ ಏನು ಹೇಳ್ದೆ, ಆ ಬೀಜಾಕ್ಷರಿ ಮಂತ್ರಗಳೆಲ್ಲವೂ ಕೂಡ ಆಯಾ ದೇವರಿಗೆ ಸಂಬಂಧಪಟ್ಟಂತೆ ಆಗಿರುತ್ತೆ. ಅವರು ಜಾಗೃತವಾಗ್ತಾರೆ, ಅನುಗ್ರಹ ಲಭ್ಯ ಆಗುತ್ತೆ, ಕೃಪೆ ಲಭ್ಯ ಆಗುತ್ತೆ. ನೀವು ಸಾಮಾನ್ಯರಿಂದ ಅಸಾಮಾನ್ಯ ಸ್ಥಿತಿಗೆ ಹೋಗ್ತೀರಾ, ಸಾಮಾನ್ಯ ಜೀವನವನ್ನ ನೀವು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಆ ಒಂದು ಬೀಜಾಕ್ಷರಿ ಮಂತ್ರ ನಿಮ್ಮನ್ನ ಆ ರೀತಿಯಾಗಿ ಮಾಡುತ್ತೆ ಅಂದ್ರೆ ಅದು ವಿಶಿಷ್ಟದಲ್ಲೂ ಕೂಡ ವಿಶಿಷ್ಟ ಶಕ್ತಿಯನ್ನು ಹೊಂದಿದೆ ಅಂತ ಅರ್ಥ. ಹಾಗಾಗಿ ದೋಷಗಳಿದ್ದಾಗ ಯಾಕೆ ಆ ಬೀಜಾಕ್ಷರಿ ಮಂತ್ರವನ್ನು ಪಠಣೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ? ದೋಷ ಇದ್ದಂತಹ ಸಂದರ್ಭದಲ್ಲಿ ನಿರ್ದಿಷ್ಟವಾಗಿ ನೀನು ಇಂಥದ್ದೇ ಕಾರ್ಯವನ್ನು ಈ ಸಮಯಕ್ಕೆ ನೆರವೇರಿಸಬೇಕು ಅಂತಿರುತ್ತೆ. ಅಂದ್ರೆ ಕಷ್ಟಗಳನ್ನ ಅನುಭವಿಸೋದಾಗಿರ್ಬೋದು, ಕಾರ್ಯಗಳನ್ನ ಜವಾಬ್ದಾರಿಗಳನ್ನ ಬರೀ ದೋಷಗಳಂದ್ರೆ ನೀವು ನೋವೇ ಅಂತ ತಗೋಬಾರ್ದು. ದೋಷಗಳಿದ್ರೆ ಏನ್ ಗೊತ್ತಾ, ಈಗ 4 ಜನ ಇದ್ದಾರೆ, ಅವ್ರನ್ನ ಸಾಕ್ಬೇಕು, ಶ್ರಮ ಪಡ್ಬೇಕು, ನಿಮ್ಮ ಸಮಯನ ಅವ್ರಿಗೆ ಕೊಡ್ಬೇಕು, ನಿಮ್ಮ ಇಷ್ಟಾರ್ಥಗಳನ್ನ ಸಹಿಸ್ಕೋಬೇಕು ಅಥವಾ ನಿಮ್ಮ ಇಷ್ಟಾರ್ಥಗಳನ್ನ ಕೈ ಬಿಡ್ಬೇಕು. ನಿಮ್ಮ ಜವಾಬ್ದಾರಿದಲ್ಲಿ ವಿಫಲರಾದರೆ ಕುಕರ್ಮ ಅಂತ ರಚನೆ ಆಗುತ್ತೆ, ದೋಷಗಳು ಅಂತ ಆಗುತ್ತೆ, ಪಾಪ ಶಾಪ ಅಂತ ಆಗುತ್ತೆ. ಇದಕ್ಕೇನ್ ಮಾಡುತ್ತೆ ಜೀವಾತ್ಮ? ಎಷ್ಟು ಜನ ನಿರಂತರ ಮನಸ್ಸಿನಿಂದ ಶ್ರಮ ಪಡ್ತಾರೆ ಅವರನ್ನ ನೀವು ಗಮನಿಸಿ. ಒಬ್ಬರಿಗೆ ತಾರತಮ್ಯ ಮಾಡಲ್ಲ ಅನ್ನ ಆಹಾರಕ್ಕೆ, ಮನೆಯಲ್ಲಾದ್ರೂ ಕುಟುಂಬದವರಾದ್ರೂ. ಇನ್ ಕೆಲವರು ಇರ್ತಾರೆ, ಅವ್ರಿಗೊಂದು ಸ್ವಲ್ಪ ಕೊಟ್ರೆ ಇವ್ರಿಗೊಂದು ಒಂದ್ ರೀತಿ. ಅದು ಹೊಟ್ಟೆಯಲ್ಲಿ ಹುಟ್ಟಿದಂತ ಮಕ್ಳಿಗೆ ತಾರತಮ್ಯ ಮಾಡ್ತಾಳೆ ಹೆಣ್ಮಗ್ಳಿಗೆ, ತಾಯಿಯಾದವಳು, ತಂದೆ ಆದವನು ಮಾಡ್ತಾನೆ. ಇದೆಲ್ಲ ದೋಷ. ಆದ್ರೆ ಯಾವ ಜೀವ ಆ ಜವಾಬ್ದಾರಿಗಳನ್ನ ನಿರ್ವಹಿಸ್ತಾ ಇರುತ್ತೆ, ಅದು ಸರಿಯಾಗಿ ನಿರ್ವಹಿಸ್ತಾ ಇರುತ್ತೆ, ನೀವು ಅದನ್ನು ಗಮನಿಸಬೇಕಾಗಿ. ಅಂದ್ರೆ ಆ ಜೀವಕ್ಕೆ ಜವಾಬ್ದಾರಿ ಎಂಬತಕ್ಕಂಥದ್ದೇನಿದೆ ಅದನ್ನ ನಿರ್ದಿಷ್ಟವಾಗಿ ನೆರವೇರಿಸಲೇಬೇಕಾಗುತ್ತೆ. ಅದನ್ನ ದೋಷ ಅಂತಾನೆ ನೀವು ತಗೋಬಾರ್ದು. ದೋಷದ ಹೆಸರೇ ಅದು, ಜವಾಬ್ದಾರಿ ಯಾವುದು, ಋಣ ಭಾರ ಅದು. ಇಂದಿನ ಜನ್ಮದಲ್ಲಿ ಇನ್ನೊಬ್ಬರು ಋಣ ಹೊತ್ತಿದ್ರೆ ಈ ಜನ್ಮದಲ್ಲಿ ಆ ಭಾರವನ್ನು ತೀರಿಸ್ಬೇಕು, ಅವರಿಗೆ ಸೇವೆಯನ್ನ ಮಾಡಿ ಅವರನ್ನು ಪಾಲನೆ ಪೋಷಣೆ ಆಗಿರ್ಬೋದು, ಅದು ಸಂಬಂಧದಲ್ಲಿ ಯಾವುದೇ ಆಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಬಂಧು ಬಳಗ ಆಗಿರ್ಬೋದು, ಯಾರೇ ಆಗಿರ್ಬೋದು.
ಅದು ಲೆಕ್ಕಾಚಾರ ಇದ್ರೆ ಜವಾಬ್ದಾರಿ ನಿರ್ವಹಿಸ್ಲೇಬೇಕು. ಅದನ್ನ ಬೇಕಾದ್ರೆ ನೀವು ದೋಷ ಅಂತನಾದ್ರೂ ಕರೀರಿ ಅಥವಾ ಏನಾದ್ರೂ ಋಣಭಾರ ಅಂತನಾದ್ರೂ ನೀವು ಕರೀರಿ. ಹೀಗಿದ್ದಂತಹ ಸಂದರ್ಭದಲ್ಲಿ ಬೀಜ ಮಂತ್ರ ಏನ್ ಕಾರ್ಯವನ್ನು ಮಾಡುತ್ತೆ? ಹಾಗಾದ್ಮೇಲೆ ಅದು ಶಕ್ತಿಯನ್ನ ಜಾಗೃತಗೊಳಿಸುತ್ತೆ. ಆ ಸಂದರ್ಭದಲ್ಲಿ ನಿಮ್ಮನ್ನ ವಿಶಿಷ್ಟವನ್ನಾಗಿ ಮಾಡುತ್ತೆ. ವಿಶಿಷ್ಟವಾದ ಸಂದರ್ಭದಲ್ಲಿ ಮೂಲ ಕರ್ತವ್ಯಗಳನ್ನು ಮಾಡ್ಲಿಕ್ಕಾಗೋದಿಲ್ಲ. ಅದಕ್ಕೆ ಹೇಳ್ತಾರೆ ವನಪ್ರಸ್ಥಾಶ್ರಮ. ಯಾವ್ದ್ರಲ್ಲಿ? ನಮ್ಮ ಹಿಂದಿನ ಆಚರಣೆಯಲ್ಲಿ ವಿದ್ಯಾಭ್ಯಾಸ, ನಂತರ ಮದುವೆ, ಸಂಸಾರ ಅಥವಾ ಜಮೀನು ಇತ್ಯಾದಿ, ಸ್ಥಾನಮಾನ, ಅಧಿಕಾರ ಇತ್ಯಾದಿಗಳನ್ನ ಆದ ನಂತರದಲ್ಲಿ ಎಲ್ಲಾ ಹೊಣೆ, ಮಕ್ಕಳ ಮದುವೆ ಭಾರ ಇತ್ಯಾದಿ ಮುಗಿದ ನಂತರ ಏನ್ ಮಾಡ್ತಾ ಇದ್ರು ಅವರು? ವನಪ್ರಸ್ಥಾಶ್ರಮಕ್ಕೆ ಹೋಗ್ತಾ ಇದ್ರು. ಯಾವುದೇ ಆಸ್ತಿ ಪಾಸ್ತಿ, ಅವರ ಜಮೀನು, ಮನೆ ಅಥವಾ ಅವರ ರಾಜ್ಯ ಇತ್ಯಾದಿ ಯಾವ್ದು ಗಮನ ಇಲ್ಲ. ಕುಟೀರ ಬೇಕಾದಷ್ಟು, ದೇಹಕ್ಕೆ ಬೇಕಾದಷ್ಟು ಆಹಾರ, ಮಿಕ್ಕಂತೆ ಆತ್ಮ ಕಲ್ಯಾಣಕ್ಕೋಸ್ಕರ ದೈವ ಚಿಂತನೆ. ಅಂದ್ರೆ ಆ ಸಂದರ್ಭದಲ್ಲಿ ಏನ್ ಮಾಡಿದ್ರು? ಎಲ್ಲದರಿಂದ ಮುಕ್ತರಾದ್ರು, ಜವಾಬ್ದಾರಿಗಳಿಂದ ಮುಕ್ತರಾದ್ರು. ಹೀಗೆ ಒಂದು ಬೀಜಾಕ್ಷರಿ ಮಂತ್ರವನ್ನ ನೀವು ಎಲ್ಲೇ ಇದ್ದು ಪಠಣೆಯನ್ನು ಮಾಡೋದಾದ್ರೂ ಆ ಜಾಗಗಳು ಶುದ್ಧ ಇರ್ಬೇಕು. ಅಂದ್ರೆ ಯಾಕಂದ್ರೆ ದೈವಿಕ ಶಕ್ತಿಯ ಆಗಮನ ಮತ್ತು ನೀವು ಅವರನ್ನ ಕರಿತಕ್ಕಂಥದ್ದು ಆಗಿರುತ್ತೆ. ಮತ್ತು ಮುಂದಕ್ಕೂ ಕೂಡ ಅಷ್ಟೇ ನಿಮ್ಮ ಜೀವನದ ಶುದ್ಧಾಚರಣೆ ಬಲು ಮುಖ್ಯ ಆಗಿರುತ್ತೆ. ಶುದ್ಧಾಚರಣೆ ಇಲ್ಲದೇ ಇದ್ದಂಥ ಪಕ್ಷದಲ್ಲೂ ಕೂಡ ಆ ಒಂದು ಶಕ್ತಿಗೆ ಅಪಚಾರ ಎಂಬತಕ್ಕಂಥದ್ದು ಕೂಡ ಜರುಗ್ತಾ. ಹಾಗಾಗಿ ಬೀಜಾಕ್ಷರಿ ಮಂತ್ರವನ್ನು ದೋಷಗಳಿದ್ರೂ ಕೂಡ ನಾವು ಹೇಳ್ಬೋದಾ ಅಂತ ನೀವು ಕೇಳೋದಾದ್ರೆ ಇದಕ್ಕೆ ಹೌದು ಅಂತ ಕೂಡ ಹೇಳ್ತೇನೆ, ಇಲ್ಲ ಅಂತ ಕೂಡ ಹೇಳ್ತೇನೆ. ದೋಷಗಳಿದ್ದಂತಹ ಪಕ್ಷದಲ್ಲಿ ಪರಿಹಾರಕ್ಕೆ ದೈವಶಕ್ತಿ ಇರ್ತಕ್ಕಂಥದ್ದು. ಆದ್ರೆ ಅದರ ಆಚರಣೆಯನ್ನ ನೀವು ಮಾಡ್ತೀರಾ, ನಿಮ್ಗೆ ದೋಷಗಳಿರ್ಲಿ, ಅದು ನಡೆಯೋದು ನಡೀತಾ ಇರುತ್ತೆ. ದೋಷ ನಿವೃತ್ತಿ ಪೂಜಾ ಕೈಂಕರ್ಯಗಳನ್ನ ಮಾಡಿ, ಜಪತಪಗಳನ್ನ ಮಾಡಿ, ಆದ್ರೆ ನಿಮ್ಗೊಂದು ನಿರ್ದಿಷ್ಟ ಕಾರ್ಯ ಆಗ್ಬೇಕು. ಯಾವ್ದು ಬೀಜಾಕ್ಷರಿ ಮಂತ್ರವನ್ನ ಹೇಳ್ತೀರಾ ಅಂದ್ರೆ ಅದರ ಹಿನ್ನೆಲೆ ಇದೆ, ಅದರ ಉದ್ದೇಶ ಇದೆ, ಆ ದೈವಶಕ್ತಿ ಏನನ್ನ ಕೊಡುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಈಗ ಹಣಕಾಸಿಗೆ ಸಂಬಂಧಪಟ್ಟಂತೆ ಶ್ರೀಂ ಹೇಳಿದಂತ ಪಕ್ಷದಲ್ಲಿ ತಾಯಿ ಅನುಗ್ರಹ ಲಭ್ಯ ಆಗುತ್ತೆ ಹಣಕಾಸಿಗೆ, ಐಂ ಹೇಳಿದಂತ ಪಕ್ಷದಲ್ಲಿ ವಿದ್ಯೆ ಲಭ್ಯ ಆಗುತ್ತೆ, ಕ್ಲೀಂ ಹೇಳಿದಂತ ಪಕ್ಷದಲ್ಲಿ ಶಕ್ತಿ ಲಭ್ಯ ಆಗುತ್ತೆ, ಶತ್ರು ಸಂಹಾರಕ್ಕೆ ದಾರಿ ಆಗುತ್ತೆ. ಹೀಗೆ ಅದರದೇ ಆದಂತಹ ಒಂದು ಕಾರ್ಯ ಎಂತಕ್ಕಂಥದ್ದಿದೆ. ಅದಕ್ಕೆ ನೀವು ಜಾಗೃತಿ ಆದ್ಮೇಲೆ ತಕ್ಕನಾಗಿ ನಡೀತೀರಾ. ಇದು ನೀವು ಯೂಸ್ ಅಂಡ್ ಥ್ರೋ ಇಲ್ಲ, ಆ ರೀತಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಒಂದ್ಸಾರಿ ಆ ದೈವಶಕ್ತಿ ಅನುಗ್ರಹ ಪ್ರಾಪ್ತಿಯನ್ನ ಪಡೆದ್ರಿ ಅಂತಂದ್ರೆ ಅವ್ರ ದೈವ ದೃಷ್ಟಿಲಿ ಇದ್ದೇ ಇರ್ತೀರಿ ಅಂತ. ಸಕಾರಾತ್ಮಕ ನಡುವೆ ಬೇಕಂತ ಬಳಸ್ಕೊಂಡು ಬೇಡ ಅಂತ ಸುಮ್ಮನೆ. ಇದು ವ್ರತ ಜಪ ತಪ ಅಲ್ಲ, ಇದು ಬೀಜಾಕ್ಷರಿ ಮಂತ್ರದ ಜಾಗೃತಿ. ಹಾಗಾಗಿ ಒಂದ್ಸಾರಿ ಮೂಲಾಧಾರ ಚಕ್ರ ಜಾಗೃತಿ ಆದ್ರೆ ಆ ಒಂದು ಸ್ಥಿತಿಗೆ ಹೋಗಿ ಮತ್ತೆ ಮರಳಿ ಯಾರು ಭೌತಿಕ ಜೀವನಕ್ಕೆ ಬಂದಿರ್ತಾರೆ ನೋಡಿ, ಅವರು ಇನ್ನೊಂದೇನೋ ಒಂದು ಹಳ್ಳಿನಲ್ಲಿ ಬೈತಾರೆ, ನಾಯಿ ಪಾಡು ನರಿ ಪಾಡು ಅಂತ, ಆ ತರದ ಪರಿಸ್ಥಿತಿಗೆ ಆಗ್ತಾರೆ. ಯಾಕೆಂದ್ರೆ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಜಾಗೃತಿ ಆದ ನಂತರ ಮತ್ತೆ ಭೌತಿಕ ಜೀವನಕ್ಕೆ ಬಂದು ಆಚರಣೆ ಮಾಡ್ಲಿಕ್ಕೆ ಜೀವಕ್ಕೆ ಅಷ್ಟು ಅಡ್ಜಸ್ಟ್ ಆಗೋದೇ ಇಲ್ಲ ಜೀವ. ಅದರಲ್ಲಿ ಆ ಒಂದು ಒಲುಮೆ ಆಚರಣೆಗೆ ಸಂಬಂಧಪಟ್ಟಂತೆ ಮನಸ್ಥಿತಿಯೇ ಇರೋದಿಲ್ಲ.
ಹಾಗಾಗಿ ಬೀಜಾಕ್ಷರಿ ಮಂತ್ರಗಳೆಲ್ಲವೂ ಕೂಡ ಶಕ್ತಿಯನ್ನ ಕೊಡ್ತಾವೆ, ಮನುಷ್ಯನನ್ನ ಚೇಂಜ್ ಮಾಡ್ತಾವೆ, ಪರಿಸ್ಥಿತಿಯನ್ನು ಚೇಂಜ್ ಮಾಡ್ತಾವೆ, ಪರಿಣಾಮಗಳನ್ನು ಕೂಡ ನೀಡ್ತಾವೆ. ಹಾಗಾಗಿ ನೀವು ಅದಕ್ಕೆ ತಯಾರಿದ್ರೆ, ದೋಷಗಳಿದ್ರೂ ಮಾಡ್ಬೋದಾದ್ರೆ ನೀವು ಅದನ್ನು ಉಳಿಸ್ಕೊಂಡು ಹೋಗ್ಬೇಕು. ದೋಷಗಳಿರುತ್ತೆ ಅಂತ ಹೇಳಿ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಭಗವಂತನನ್ನ ಪ್ರಾರ್ಥನೆ ಮಾಡೋದು ಬೇಡವಾ? ಮಾಡ್ಬೇಕು, ಮಾಡಿ. ಆದ್ರೆ ಆ ಶಕ್ತಿಯ ಅರ್ಜನೆ ಆದ ನಂತರ ನೀವು ಪಠನೆ ಮಾಡುವಾಗ ಶಿಸ್ತು ಕ್ರಮಗಳನ್ನು ಅವಶ್ಯವಾಗಿ ನೀವು ಅಳವಡಿಸ್ಕೊಂಡು ನಡೀಬೇಕು. ಆ ಸಂದರ್ಭದಲ್ಲಿ ಯಮ ನಿಯಮಗಳ ಪಾಲನೆ, ಶುಚಿತ್ವಕ್ಕೆ ಸಂಬಂಧಪಟ್ಟಂತೆ, ನಂತರದಲ್ಲಿ ಉಪವಾಸ ಇತ್ಯಾದಿ ಮಾಡ್ಕೊಳ್ಳೋದನ್ನು ಮಾಡು, ಧ್ಯಾನ, ಆಸನ, ಇದೆಲ್ಲ ಶುದ್ಧಾಚರಣೆ ಮತ್ತು ಬ್ರಹ್ಮಚರ್ಯತ್ವ, ಈ ಥರ ಪಾಲನೆಗಳನ್ನು ನೀವು ಅವಶ್ಯವಾಗಿ ಮಾಡ್ಬೇಕಾಗುತ್ತೆ. ಸಿದ್ಧಿ ಶಕ್ತಿ ಎಂತಕ್ಕಂಥದ್ದು ಲಭ್ಯ ಆದ್ರೆ ಆ ರೀತಿಯಾಗಿ ಕೂಡ ನೀವು ಮುಂದುವರಿಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಅದಕ್ಕೆ ಅಪಚಾರ ಅಂತ ಆಗ್ಬೋದು, ನೀವು ಯಾವ ದೈವಿ ಶಕ್ತಿ ಅನುಗ್ರಹ ಪಡ್ತಿರ್ತೀರೋ ಏನಾದ್ರು. ಹಾಗಾಗಿ ಬೀಜಾಕ್ಷರಿ ಮಂತ್ರ ಬಲು ಶಕ್ತಿಶಾಲಿ, ದೋಷ ಇದ್ರೂ ಕೂಡ ಮಾಡ್ಬೋದು. ಆದ್ರೆ ನಿಮ್ಗೆ ಆಚರಣೆ ಮಾಡ್ಲಿಕ್ಕೆ ಸಾಧ್ಯ ಇದ್ರೆ ನೀವು ಅದು ಕಂಟಿನ್ಯೂ ಮಾಡ್ಬೋದು. ಯಾಕೆಂತಂದ್ರೆ ಹಿಂದೆ ಎಲ್ಲ ನಮ್ಮ ಪೂರ್ವಜರು ಯಾರ್ಯಾರು ಇದ್ದರು, ಋಷಿ ಮುನಿಗಳು, ಆ ಪೂರ್ವಜರೆಲ್ಲ ಸಂಸಾರವನ್ನೇ ಕಟ್ಟಿದ್ರು. ಆದ್ರೂ ಕೂಡ ಬಲು ಕಠಿಣಾಚರಣೆಯನ್ನು ಮಾಡೋರು. ಅದರಿಂದಾಗಿ ಅವರಿಗೆ ಸಿದ್ಧಿ ಶಕ್ತಿ ಎಂತಕ್ಕಂಥದ್ದು ಇತ್ತು. ಅಗಾಧವಾದಂತಹ ಮಾತಿನಲ್ಲೇ ಬಲ ಇತ್ತು, ಸಮುದ್ರವನ್ನು ಕೂಡ ಕಟ್ಟಾಕ್ತಕ್ಕಂಥ ಬಲ ಇತ್ತು ಅವರಿಗೆ. ಸಮುದ್ರವನ್ನ ನಿಲ್ಲು ಅಂದ್ರೆ ನಿಲ್ಲೋದು, ದಾರಿ ಬಿಡೋ ಅಂದ್ರೆ ಬಿಡೋದು, ಆಯ್ತು ನೀನು ಹೋಗು ಅಂದ್ರೆ ಹೋಗೋದು. ಅಂದ್ರೆ ಎಷ್ಟು ಶಕ್ತಿಶಾಲಿ ಇದ್ರು ಅಂತ ನೀವು ಇದು ತಗೊಳ್ಳಿ. ಬೀಜಾಕ್ಷರಿ ಮಂತ್ರದಿಂದ ದೈವದ ಅನುಗ್ರಹವನ್ನ ಪಡೆದು ಪ್ರಕಾಮ್ಯ ಸಿದ್ಧಿಯವರೆಗೂ ಕೂಡ ಅವರು ಹೋಗಿರ್ತಾರೆ. ಹಾಗಾಗಿ ಇಲ್ಲಿ ಗಮನಿಸ್ತಕ್ಕಂಥದ್ದು, ಬೀಜಾಕ್ಷರಿ ಮಂತ್ರವನ್ನ ನೀವು ಹೇಳ್ಬೋದು, ಆದ್ರೆ ಆಚರಣೆಗೆ ಸಂಬಂಧಪಟ್ಟಂತೆ ಇದ್ರೆ ನೀವು ಅವಶ್ಯವಾಗಿ ಮಾಡ್ಬೋದು. ಸಮಯ ಆಗಿದ್ದೆ. ಯಾರು ಗೌತಮ್ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದ್ರು, ಇದೆ ಎಲ್ಲರಿಗೂ ಕೂಡ ಅನುಕರಣೆಯನ್ನ ನೀವು ಮಾಡಿ. ಆ ಸಂದರ್ಭದಲ್ಲಿ ಸಸ್ಯ ಆಹಾರ ಸೇವನೆ, ಸಾತ್ವಿಕ ಆಹಾರ ಸೇವನೆ, ಶುದ್ಧಾಚರಣೆ, ಮಾತು, ನಡೆ, ನುಡಿ ಇದನ್ನೆಲ್ಲ ಅವಶ್ಯವಾಗಿ ನೀವು ಪಾಲಿಸ್ಬೇಕು. ಒಂದು ಶಕ್ತಿ ನಿಮ್ಗೆ ಲಭ್ಯ ಆಗ್ಬೇಕಂದ್ರೆ ನೀವೇ ಒಂದು ಶ್ರೇಷ್ಠದಲ್ಲೂ ಕೂಡ ಶ್ರೇಷ್ಠ ಸ್ಥಿತಿಗೆ ಹೋಗ್ತೀರಾ. ಆ ಸಂದರ್ಭದಲ್ಲಿ ಇಂತಹ ಆಚರಣೆಗಳೆಲ್ಲವೂ ಕೂಡ ಅವಶ್ಯಕ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ನೀವು ಸ್ಮೆಲ್ ತಗೋಬೋದು, ಮೈಕೈಗೆ ಇಟ್ಕೋಬೋದು, ಮನೆಗೆಲ್ಲ ಹರಡ್ಬೋದು, ಹಾಗೆ ವಾಹನಗಳಿಗೂ ಕೂಡ ಹಿಡಿಬೋದು. ತಾಂತ್ರಿಕ ಮಂತ್ರಿಕ ಬಾಧೆಗಳೇನಾದ್ರು ನಿಮ್ಗಾಗಿದ್ರೆ ತಂತ್ರ ಮಂತ್ರ ಇದನ್ನ ಮಾಡಿಸಿ ಸಂಕಲ್ಪ ಮಾಡಿ ಕೂಡ ಹಿಂದಿರುಗಿಸ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಆದ್ರೆ ನೀವೇ ಇನ್ನೊಬ್ರಿಗೆ ಮಾಡಿ ಆ ರೀತಿಯಾಗಲ್ಲ, ನಿಮ್ಗೆ ಬೇರೆಯವ್ರು ತೊಂದರೆ ಕೊಡ್ತಾ ಇದ್ರೆ ಇದರಲ್ಲಿ ಪರಿಣಾಮ ಸಿಗುತ್ತೆ. ನೀವು ಬೇರೆಯವ್ರಿಗೆ ತೊಂದರೆ ಕೊಡ್ತಾ ಇದ್ರೆ ನಂಗೆ ಮಾತ್ರ ಚೆನ್ನಾಗಾಗ್ಲಿ ಅಂತ ಆಗೋದಿಲ್ಲ. ಆದ್ರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳಿಗೆ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಈ ಒಂದು ಆಯಿಲ್ ಅನ್ನ ನೀವು ಬಳಸಿದ್ರೆ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ತಂತ್ರ ಮಂತ್ರ ಬಾಧೆಗಳು ಏನಾಗಿರ್ತಾವೆ, ಆತ್ಮದ ಹಾವಳಿ ಇರ್ತಾವೆ, ದೋಷದ ಕಾರಣದಿಂದ ಇರ್ತಾವೆ, ಅದಕ್ಕೂ ಕೂಡ ನೀವು ಪರಿಹಾರವನ್ನ ನೀವು ಮಾಡ್ಕೋಬಹುದು.
ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ತಂತ್ರ ಮಂತ್ರ ಬಾಧೆಗಳ ನಿವಾರಣೆಗಾಗಿರ್ಬೋದು, ಯಂತ್ರ ರಚನೆ ಆಗಿರ್ಬೋದು, ಅದನ್ನ ಸಂಪರ್ಕ ಮಾಡಿ ಅದನ್ನ ನೀವು ಮಾಡಿಸ್ಕೋಬಹುದು. ಆದರೆ ಕೆಲ ವಿಷಯಗಳ ಅನುಸಾರ, ಕೆಲ ನಿರ್ದೇಶನಗಳ ಅನುಸಾರ ನಡೀತೀನಿ ಅಂದ್ರೆ ಮಾತ್ರ ಅವಕಾಶ ಇರುತ್ತೆ. ಮನೆಯ ರಕ್ಷಣೆ ಆಗಿರ್ಬೋದು, ಮನುಷ್ಯರ ರಕ್ಷಣೆ ಆಗಿರ್ಬೋದು, ಜೀವನದ ರಕ್ಷಣೆ ಆಗಿರ್ಬೋದು, ಅಥವಾ ಇತ್ಯಾದಿ ಆತ್ಮಗಳ ಸಮಸ್ಯೆ ಆಗಿರ್ಬೋದು, ಅಥವಾ ಇತ್ಯಾದಿ ಸಮಸ್ಯೆಗಳ ನಿವಾರಣೆಗಾಗಿರ್ಬೋದು ನೀವು ಮಾಡಿಸ್ಬೋದು. ವಿದ್ಯಾಭ್ಯಾಸ, ಉದ್ಯೋಗ, ಅಥವಾ ನೀವು ನ್ಯಾಯಯುತವಾಗಿದ್ದರೆ ವಿಜಯಕ್ಕೆ, ಕೋರ್ಟು ಕಚೇರಿ ಈ ಒಂದು ಈ ವಿಧಾನದಲ್ಲಿ ಯಶಸ್ಸಿಗೆ ಇತ್ಯಾದಿ ಕಾರ್ಯಗಳನ್ನು, ಯಂತ್ರಗಳನ್ನು ನೀವು ಮಾಡಿಸ್ಕೋಬೋದು. ಅದರಲ್ಲಿ ಕೆಲ ನಿಯಮಗಳಿರುತ್ತೆ, ಪಾಲನೆ ಮಾಡೋದಾದರೆ ಅನುಕೂಲ ಲಭ್ಯ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗುತ್ತೆ. Thanks for watching.